ಸೋಮವಾರದಂದು ನಗರದ ಪಿಡಬ್ಲ್ಯೂಡಿ ಕ್ಯಾಂಪಿಗೆ ಸನ್ನತಿ ಬೌದ್ಧ ಪಂಚಶೀಲ ಪಾದಯಾತ್ರೆ ಆಗಮಿಸಿತು. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವುದರ ಮೂಲಕ ಈ ಯಾತ್ರೆಯನ್ನು ಸ್ವಾಗತಿಸಲಾಯಿತು.
ಈ ಪಾದಯಾತ್ರೆಯಲ್ಲಿ ಮೂಢನಂಬಿಕೆಯನ್ನು ಹೋಗಲಾಡಿಸಲು ಸುಕಲ್ಪೇಟೆಯ ಸ್ಮಶಾನದಲ್ಲಿ ಅರ್ಧಗಂಟೆ ಕಾಲ ಧ್ಯಾನ ಮಾಡಲಾಯಿತು. ತದನಂತರ ಈ ಪಾದಯಾತ್ರೆ ಉದ್ದೇಶಿಸಿ ನಲಂದ ವಿಶ್ವವಿದ್ಯಾಲಯ ಚಾಮರಾಜನಗರದ ಪೂಜ್ಯ ಬೋಧಿದತ್ತ ಥೇರೋ ಮಾತನಾಡಿದ ಅವರು, ಬೌದ್ಧ ಅಭಿವೃದ್ಧಿ ನಿಗಮ ಸ್ಥಾಪನೆಗಾಗಿ ಬೌದ್ಧ ಅಭಿವೃದ್ಧಿ ನಿಗಮ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತ ಅನುದಾನಕ್ಕಾಗಿ ಜೊತೆಗೆ ಬುದ್ಧರ ಜನ್ಮದಿನದಂದು ಸಾರ್ವತ್ರಿಕ ರಜೆ ಸೇರಿದಂತೆ ಬೌದ್ಧ ಸಮುದಾಯದ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಬೌದ್ಧ ಐತಿಹಾಸಿಕ ಕ್ಷೇತ್ರ ಸನ್ನತಿಯಿಂದ ಬೆಂಗಳೂರು ವಿಧಾನಸೌಧದವರೆಗೆ ಸನ್ನತಿ ಬೌದ್ಧ ಪಂಚಶೀಲ ಪಾದಯಾತ್ರೆ ಹಮ್ಮಿಕೊಳ್ಳಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಪೂಜ್ಯ ಧಮ್ಮ ತಸ್ಸೆ ಬಂತೆ, ಪೂಜ್ಯ ಅಜಪಾಲ ಬಂತೆ, ಪೂಜ್ಯ ಧಮ್ಮ ರಕ್ಷಿತಾ ಬಂತೆ, ಉಪನ್ಯಾಸಕರು ರಣಧೀರ್ ಎಂ ಹೊಸಮನಿ, ಪಾಲಿ ಶಿಕ್ಷಕರು ಕಲಬುರಗಿ, ವಿಷ್ಣು ಹುಡ್ಗಿಕರ್ ಬೀದರ್, ಸಿದ್ದು ಮದ್ರಕಿ, ಶಾಂತಪ್ಪ ಮಾನ್ವಿ, ಹನುಮಂತಪ್ಪ ಶೀಕಲ್, ನರಸಪ್ಪ ಜಾನೇಕಲ್, ರಾಮಣ್ಣ ಗೋನ್ವಾರ, ಶಿವರಾಜ್ ಜಾನೇಕಲ್, ಅಯ್ಯಪ್ಪ ಮಲ್ಲಾಪುರ, ಮಹಾಂಕಾಳೆಪ್ಪ, ಹನುಮಂತಪ್ಪ ಬೂದಿಹಾಳ್, ದುಗ್ಗಪ್ಪ ಮಲ್ಲಾಪುರ, ಶರಣಬಸವ ಮಲ್ಲಾಪುರ ಸೇರಿದಂತೆ ಸಮಾಜದ ಮುಖಂಡರು, ವಿವಿಧ ಸಂಘಟನೆಗಳ ಮುಖಂಡರು ಭಾಗವಹಿಸಿದ್ದರು.
ಸಿಂಧನೂರಿನಿಂದ ಮುಂದೆ ಬೂದಿವಾಳ ಗ್ರಾಮಕ್ಕೆ ತೆರಳುತ್ತಿದ್ದೇವೆ. ಈ ಪಾದಯಾತ್ರೆಯಲ್ಲಿ ಸರ್ಕಾರಕ್ಕೆ, ಕರ್ನಾಟಕದ ಸರ್ಕಾರಕ್ಕೆ ಸನ್ನತಿ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಸೂಕ್ತವಾದ ಅನುದಾನ, ಕರ್ನಾಟಕ ರಾಜ್ಯ ಬೌದ್ಧ ಅಭಿವೃದ್ಧಿ ನಿಗಮದ ಸ್ಥಾಪನೆ ಮತ್ತು ಭಗವಾನ್ ಬುದ್ಧರ ಜನ್ಮದಿನದ ಸಾರ್ವತ್ರಿಕ ರಜೆಯನ್ನಾಗಿ ಘೋಷಣೆ ಮಾಡಬೇಕಂತೇಳಿ ಮನವಿಯನ್ನು ಮಾಡೋದಕ್ಕೆ ಸುಮಾರು 800 ಕಿಲೋಮೀಟರ್ ಇರುವ ಈ ಉದ್ದದ ಪಾದಯಾತ್ರೆಯನ್ನು ಬಿಕ್ಕು ಸಂಘದ ಒಡನೆ ಮತ್ತು ಎಲ್ಲ ಸಮಾನ ಮನಸ್ಕರು ಮತ್ತು ಭಗವಾನ್ ಬುದ್ಧರ ಅನುಯಾಯಿಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಎಲ್ಲರೂ ಸೇರಿ ಈ ಪಂಚಶೀಲ ಪಾದಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಈ ಪಾದಯಾತ್ರೆಯಲ್ಲಿ ಬಹಳ ಮುಖ್ಯವಾದ ವಿಷಯ ಏನಂತಂದರೆ, ಜನಗಳಿಗೆ ಸರಳವಾದಂಥ ಶೀಲವನ್ನು ಬೋಧಿಸುವುದು. ನಾನು ಪ್ರಾಣ ಹತ್ಯೆ ಮಾಡುವುದಿಲ್ಲ, ನಾನು ಕಳ್ಳತನ ಮಾಡುವುದಿಲ್ಲ, ನಾನು ವ್ಯಭಿಚಾರ ಮಾಡುವುದಿಲ್ಲ, ನಾನು ಸುಳ್ಳನ್ನು ಹೇಳುವುದಿಲ್ಲ, ನಾನು ಹೆಂಡಸರೆಯನ್ನು ಕುಡಿಯುವುದಿಲ್ಲ ಅನ್ನೋದನ್ನು ಬಹಳ ಸರಳವಾಗಿ ಜನಗಳಿಗೆ ತಿಳಿಸುವಂಥದ್ದನ್ನು ಈ ಪಾದಯಾತ್ರೆಯಲ್ಲಿ ಕೈಗೊಳ್ತಾ ಇದ್ದೀವಿ. ಇಡೀ ಜಗತ್ತಿಗೆ ಒಳಿತಾಗಲಿ, ವಿಶ್ವಶಾಂತಿ ಮತ್ತು ಎಲ್ಲರಿಗೂ ಮೈತ್ರಿ ಕರುಣೆ ಎಲ್ಲರಿಗೂ ಹೆಚ್ಚಾಗಲಿ, ಎಲ್ಲರೂ ಸುಖವಾಗಿರಲಿ, ಎಲ್ಲರ ದುಃಖ ದುಮ್ಮಾನಗಳು ರೋಗ ರುಜಿನಗಳು ದೂರವಾಗಲಿ ಅಂತೇಳಿ ಈ ಪಂಚಶೀಲ ಪಾದಯಾತ್ರೆನ ಹಮ್ಮಿಕೊಂಡಿದ್ದೀವಿ. ಸಿಂಧನೂರು ನಗರದ ಎಲ್ಲ ಜನರು ನಮಗೆ ಸಹಕಾರ ನೀಡಿದರೆ ಎಲ್ಲರಿಗೂ ಒಳ್ಳೆಯದಾಗಲಿ, ಮಂಗಳವಾಗಲಿ. ಸಾಧು ಸಾಧು.